ದೇಶದ ಪಶ್ಚಿಮ ಕರಾವಳಿಯ ಗುಜರಾತ್ನಿಂದ ತಮಿಳುನಾಡಿನ ಕನ್ಯಾಕುಮಾರಿಯವರೆಗೆ ಸಂಚರಿಸಲಿರುವ ಸಿಐಎಸ್ಎಫ್ ಸೈಕ್ಲೋಥಾನ್ ಎರಡು ಸಾವಿರದ ಇಪ್ಪತ್ತೈದು ಜಾಥಾ ಯೋಧರಿಗೆ ಅಂಕೋಲಾ ತಾಲೂಕಿನ ವರ್ಸಾದಲ್ಲಿ ರಾಜ್ಯ ಬಿಜೆಪಿ ಉಪಾಧ್ಯಕ್ಷರಾದ ರೂಪಾಲಿ ನಾಯ್ಕ ಅವರು ಅದ್ದೂರಿಯಾಗಿ ಸ್ವಾಗತ ಕೋರಿದರು.
ಭಾರತದ ಆರು ಸಾವಿರದ ಐನೂರ ಐವತ್ಮೂರು ಕಿಲೋಮೀಟರ್ ಉದ್ದದ ಕರಾವಳಿ ಭದ್ರತೆಯ ಬಗ್ಗೆ ಜಾಗೃತಿ ಮೂಡಿಸುವ ಗುರಿಯನ್ನ ಹೊಂದಿರುವ ಕೇಂದ್ರ ಕೈಗಾರಿಕಾ ಭದ್ರತೆಯ ಪಡೆಯ ಸೈಕ್ಲೋಥಾನ್ ಎರಡು ಸಾವಿರದ ಇಪ್ಪತ್ತೈದರ ಜಾಥಾವನ್ನು ಇಂದು ಅಂಕೋಲಾ ತಾಲೂಕಿನ ಆವರ್ಸಾದಲ್ಲಿ ರಾಜ್ಯ ಬಿಜೆಪಿ ಉಪಾಧ್ಯಕ್ಷರಾದ ರೂಪಾಲಿ ಎಸ್ ನಾಯ್ಕ್ ಅವರು ಅದ್ಧೂರಿಯಾಗಿ ಬರಮಾಡಿಕೊಂಡರು.
ಗೋವಾದಿಂದ ಆಗಮಿಸಿದ ಸಿಐಎಸ್ಎಫ್ ಯೋಧರಿಗೆ ವಾದ್ಯ ಮೇಳದೊಂದಿಗೆ ಮುತ್ತೈದೆಯರ ಪೂರ್ಣಕುಂಭದೊಂದಿಗೆ ಪುಷ್ಪವೃಷ್ಟಿ ಸುರಿದು ಸ್ವಾಗತಿಸಲಾಯಿತು. ರೂಪಾಲಿ ನಾಯ್ಕ್ ಅವರು ಯೋಧರಿಗೆ ತಿಲಕವಿಟ್ಟು ಆರತಿ ಬೆಳಗಿದ್ರು. ನಂತರ ಹಾರ ಹಾಕಿ ಶಾಲು ಹೊದಿಸಿ ಆತ್ಮೀಯವಾಗಿ ಬರಮಾಡಿಕೊಳ್ಳಲಾಯಿತು. ಭಾರತ ಮಾತೆಗೆ ಪುಷ್ಪಾರ್ಚನೆ ಸಲ್ಲಿಸಿ ಭಾರತ್ ಮಾತಾ ಕಿ ಜೈ ಎಂದು ಘೋಷಣೆಗಳನ್ನು ಕೂಗಲಾಯಿತು.
ಸಿಐಎಸ್ಎಫ್ನ ನೂರಕ್ಕೂ ಹೆಚ್ಚು ಸಿಬ್ಬಂದಿಗಳು, ಅಧಿಕಾರಿಗಳು ಸೈಕ್ಲೋಥಾನ್ ಜಾಥಾದಲ್ಲಿ ಪಾಲ್ಗೊಂಡಿದ್ದು, ಅವರಿಗೆ ರೂಪಾಲಿ ನಾಯ್ಕ್ ಅವರು ಆವರ್ಸಾದಲ್ಲಿ ಬೆಳಗ್ಗಿನ ಉಪಹಾರದ ವ್ಯವಸ್ಥೆಯನ್ನ ಕಲ್ಪಿಸಿದ್ರು. ಸ್ವತಃ ತಾವೇ ನಿಂತು ಯೋಧರಿಗೆ ಉಪಹಾರವನ್ನ ನೀಡಿದ್ರು. ಸೈಕ್ಲೋಥಾನ್ ಜಾಥಾಗೆ ಸಂಬಂಧಿಸಿದಂತೆ ರೂಪಾಲಿ ನಾಯ್ಕ್ ಅವರಿಗೆ ಸಿಐಎಸ್ಎಫ್ ವತಿಯಿಂದ ಕ್ಯಾಪ್ ಮತ್ತು ಜೆರ್ಸಿ ನೀಡಿ ಗೌರವಿಸಲಾಯಿತು. ಜಾಥಾ ಕುರಿತಂತೆ ಕೇಂದ್ರೀಯ ರಕ್ಷಣಾ ಸುರಕ್ಷಾ ಪಡೆಯ ಅಧಿಕಾರಿಗಳೊಂದಿಗೆ ಚರ್ಚೆ ನಡೆಸಿದ ರೂಪಾಲಿ ನಾಯ್ಕ್ ಅವರು ಸೈಕ್ಲೋಥಾನ್ ರಕ್ಷಣಾ ಸಿಬ್ಬಂದಿಗಳೊಂದಿಗೆ ಕುಳಿತು ಉಪಹಾರವನ್ನ ಸ್ವೀಕರಿಸಿದ್ರು. ಬಳಿಕ ಯೋಧರ ಜಾಥಾ ಆವರ್ಸದಿಂದ ಹೊರಡುವಾಗ ಹಸಿರು ನಿಶಾನೆ ತೋರಿಸಿ ಆತ್ಮೀಯತೆಯಿಂದ ಬೀಳ್ಕೊಟ್ಟರು.
ಈ ವೇಳೆ ಭಾರತೀಯ ಜನತಾ ಪಕ್ಷದ ಪ್ರಮುಖರಾದ ಸಾಯಿ ಕಿರಣ್ ಸೇಟಿಯಾ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಜಗದೀಶ್ ನಾಯ್ಕ್ ಮೊಗಟ, ಪ್ರಮುಖರಾದ ಮಂಕಾಳಗೌಡ, ಸಂಜಯ್ ನಾಯ್ಕ್, ಮಂಜುನಾಥ್ ನಾಯ್ಕ್, ನಾಗರಾಜ್ ನಾಯ್ಕ್, ಆವರ್ಸ ಭಾಗದ ಜನಪ್ರತಿನಿಧಿಗಳು ಉಪಸ್ಥಿತರಿದ್ದರು. Nudisiri news desk, Honnavar.